Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಇವತ್ತು ನಾನು ಚಿಕ್ಕಪೇಟೆಗೆ ಹೋಗಿದ್ದೆ, ಒಂದು ಸ್ವಲ್ಪ items ತಂದಿದ್ದೀನಿ. ಅಂದರೆ ನಾನು ಈ TAILORING ಜೊತೆಗೆ ಏನೇನು ಬಿಸ್ನೆಸ್ ಮಾಡ್ತೀವಿ ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ. ಅವತ್ತು ಸ್ವಲ್ಪ ಐಟಮ್ ತಂದಿದ್ದೆ, ಇವತ್ತು ಸ್ವಲ್ಪ ತಂದಿದ್ದೀನಿ, ಅದನ್ನು ತೋರಿಸೋಣ ಅಂತ. ಫಸ್ಟ್ಗೆ ಇದು ನೀವು ನೋಡ್ತಾ ಇರ್ಬೋದು, ಇದು ಕಾಜಲ್. ಇದು ಇದ್ರ ಮೇಲೆ 15 ರೂಪಾಯಿ ಹಾಕಿದೆ ನೋಡಿ. ಇದು ನಮಗೆ ಕಮ್ಮಿನೇ ಸಿಗುತ್ತೆ, 15 ರೂಪಾಯಿ ಇಲ್ಲಾಂದ್ರೆ 10 ರೂಪಾಯಿಗಾದರೂ ಮಾರ್ಬೋದು. ಅದ್ರ ಮೇಲೆ ಹಾಕಿರುತ್ತೆ, 15 ರೂಪಾಯಿಗೂ ಮಾರ್ಬೋದು, ಇಲ್ಲ 10 ರೂಪಾಯಿಗಾದ್ರೂ ಮಾರ್ಬೋದು. ನಮ್ಗೆ ಲಾಸ್ ಏನಾಗಲ್ಲ, ಅದು ಕಮ್ಮಿನೇ ಬೀಳುತ್ತೆ ಇದು. ಹಂಗಾಗಿ ಅದ್ರ ರೇಟ್ ಹೇಳೋಕ್ಕಾಗೋದಿಲ್ಲ, ನೀವೇ ಅರ್ಥ ಮಾಡ್ಕೋಬೇಕು. ಇದು ರೇಟ್ ಹಾಕಿರೋದ್ರಿಂದ 15, ಅದರಿಂದ ಒಂದು ಸ್ವಲ್ಪ ಇವಾಗ ಕಮ್ಮಿ ಕೇಳ್ತಾರಲ್ವ ಅಂಥವ್ರಿಗೆ 10 ರೂಪಾಯಿಗೂ ಸೇಲ್ ಮಾಡ್ಬೋದು. ಮತ್ತು ಇದು ಬಂದ್ಬಿಟ್ಟು ರಿಬ್ಬನ್ಗಳು ನಾನು ಒಂದೇ ಒಂದು ಕಲರಲ್ಲಿ ತೊಗೊಂಡಿದ್ದೀನಿ. ಇದು ನಾವೊಂದು 10 ರೂಪಾಯಿಗೆ 3, 4 ಆ ರೀತಿ ಮಾರಬೇಕಾಗತ್ತೆ. ಇದು ಸಿಂಗಲ್ ರಬ್ಬರ್ ಬ್ಯಾಂಡ್ ನೀವು ನೋಡ್ತಾ ಇರ್ಬೋದು. ಇದು ಒಂದು ಪ್ಯಾಕೆಟ್ ತಂದಿದ್ದೀನಿ. ಅದ್ರ ಜೊತೆಗೆ ಇದು ನೋಡಿರ್ಬೋದು ನೀವು, ಅದೇ ಬಟ್ಟೆಗಳ ಜೊತೆಲಿ ಅಂತಾರೆ, ಇದನ್ನ ಇಟ್ಟರೆ ಬಟ್ಟೆ ಗಮ್ಮನತ್ತೆ, ಜಿರಳೆಗಳು ಬರಲ್ಲ ಅಂತ ಇದನ್ನ ಹಾಕಿರ್ತಾರೆ. ಅಂದ್ರೆ ನಾವು ಹಾಕಿರ್ತಿದ್ವಿ, ಆಮೇಲೆ ಕೇಳ್ತಾ ಇದ್ರು ನಾವು ಬೇರೆ ಐಟಮ್ ತಂದಾಗ ಆ ಥರದ್ದು ತಗೊಬನ್ನಿ ಅಂತ. ಹಂಗಾಗಿ ಇದು ಒಂದು ಪ್ಯಾಕೆಟ್ ತಂದಿದ್ದೀನಿ. ಇದು ಅಷ್ಟೇ, ನಾನು ತಂದಿರೋ ಐಟಮಲ್ಲೆಲ್ಲ 10 ರೂಪಾಯಿ 100 ರೂಪಾಯಿ ಒಳಗಡೆ ಸೇಲ್ ಮಾಡುವಂಥ ಐಟಮ್ಸೇ ತಂದಿರೋದು. ಇದು ಅಷ್ಟೇ 10 ರೂಪಾಯಿಗೆ ಮಾರ್ಬೋದು ಇದನ್ನ. ಇದು ಒಂದು ಪ್ಯಾಕೆಟ್ ತಗೊಬಂದಿದ್ದೀನಿ. ಮತ್ತೆ ಮಾಮೂಲಿ ಸ್ಟಿಕ್ಕರ್ ಪ್ಯಾಕೆಟು ಆಲ್ರೆಡಿ ಅವತ್ತೂ ನಾನು ವಿಡಿಯೋ ಮಾಡಿದ್ದೆ ಇದೇ ಥರ, ಇದ್ರ ರೇಟು ಹೇಳಿದ್ದೆ ನೋಡಿ. ಇದೊಂದು ಈ ಸಲ ಇದೊಂದು ಇದ್ರ ಜೊತೆ ಸ್ವಲ್ಪ ಇದೊಂದು ಡಿಫ್ರೆಂಟಾಗಿ ಸ್ವಲ್ಪ ಈ ಥರ ಇದೆ ನೋಡಿ. ಎರಡು ಸೈಜಲ್ಲಿ ಬರುತ್ತೆ ಒಂದೇ ಇದರಲ್ಲಿ, ಇಲ್ಲ 3 ಸೈಜ್ ಇದೆ ನೋಡಿ. 1 2 3 ಸೈಜ್ ಬರುತ್ತೆ, ಒಂದೇ ಪ್ಯಾಕೆಟಲ್ಲಿ 3 ಸೈಜ್ ಬರುತ್ತೆ, ಆ ಥರ ಇದೆ ಇದು. ಇದೊಂಥರ ಚೆನ್ನಾಗಿದೆ ನೋಡಿ. ಒಂದು ತಗೊಂಡ್ರೆ ಬೇಕಾದ್ರೆ 3 ಜನನು 3 ಜನ ಬೇರೆ ಬೇರೆ ಸೈಜಲ್ಲಿ ಹಾಕೊಳ್ಳೋರು ಹಾಕೋಬೋದು, ಆ ಥರ ಇದೆ. ಇದೂ 15 ರುಪೀಸ್ ಇದೆ. 15 ರುಪೀಸ್ಗೆ ಮಾರಬೇಕಂತೇನಿಲ್ಲ, 10 ರೂಪಾಯಿಗೂ ಮಾರ್ಬೋದು. ಅಂದರೆ ನಾವು ಲಾಸ್ ಅಂತೂ ಆಗಲ್ಲ. 15 ರೂಪಾಯಿಗೆ ಮಾರಿದ್ರೆ ಫುಲ್ಲು ಲಾಭನೇ ಸಿಗುತ್ತೆ, 10 ರೂಪಾಯಿಗೆ ಮಾರಿದ್ರು ನಮಗೆ ಲಾಭನೇ ಸಿಗುತ್ತೆ. ಹಂಗಾಗಿ ಆರಾಮಾಗಿ ಮಾರ್ಬೋದು ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿ ಮನೇಲಿ ಎನಿ ಟೈಮ್ ಬಿಂದಿ ಹಾಕೊಳ್ಳೋದ್ರಿಂದ ಸೇಲ್ ಆಗೇ ಆಗುತ್ತೆ. ಸ್ವಲ್ಪ ನಾವು ಹಾಕ್ಬೇಕು ಬಂಡವಾಳನ ಅಷ್ಟೇ ನೋಡಿ. ಈ ಥರ ಇದೆ, ಒಂದೇ ಪ್ಯಾಕೆಟಲ್ಲಿ 3 ಸೈಜು ಬಂದಿದೆ. ಮತ್ತು ಆ್ಯಕ್ಚುಲಿ ಇದನ್ನು ಆಲ್ರೆಡಿ ತೋರಿಸಿದ್ದೆ, ಒಂದ್ಸಲ ಈ ಥರದ್ರಲ್ಲೂ ತಂದಿದ್ದೆ. ಇದನ್ನು ಒಂದು ಪ್ಯಾಕೆಟ್ ತಗೊಬಂದೆ. ಇದು ಸ್ವಲ್ಪ ಚಿಕ್ಕದು ದೊಡ್ಡದು ನೋಡಿ, ಇದು ಎರಡು ಸೈಡು ಇದೆ. ಇದು ನಾನು ಆಲ್ರೆಡಿ ಹೇಳಿದೆ 5 ರೂಪಾಯಿಗೆ ಮಾರುವಂಥದ್ದು. ಒಂದು ಇದನ್ನು 5 ರೂಪಾಯಿ ಮಾರೋದು, ಎರಡು ಕಡೆನೂ ಬರುತ್ತೆ ಇದು ನೋಡಿ, ಈ ಕಡೆನೂ ಬರುತ್ತೆ. ಮತ್ತೆ ಆಮೇಲೆ ಬಾಚಣಿಗೆ ತಗೊಬಂದಿದ್ದೀನಿ, ರೆಗ್ಯುಲರ್ ಆಗಿ ಬಾಚಣಿಗೆ ಕೇಳ್ತಾ ಇರ್ತಾರೆ. ಇದು ಬಂದ್ಬಿಟ್ಟು ನಾವು 20 ರೂಪಾಯಿಗೆ ಮಾರಬೇಕು ಫ್ರೆಂಡ್ಸ್, 15 ರೂಪಾಯಿಗೆ, ಸಾರಿ 15, 20 ಇಲ್ಲ 15 ರೂಪಾಯಿಗೆ ಮಾರಬೇಕು. ಇದು ಬಂದ್ಬಿಟ್ಟು 10 ರೂಪಾಯಿಗೆ ಮಾರೋದು.
ಇದು ನೋಡಿ, ಇದು 10 ರೂಪಾಯಿಗೆ ಮಾರುವಂಥ ಬಾಚಣಿಗೆಗಳು. ಇದು ಚೆನ್ನಾಗಿದೆ, ಏನು ಇದೇನು ಚೆನ್ನಾಗಿಲ್ಲ ಅಂತೇನಿಲ್ಲ. ಸ್ವಲ್ಪ ನೋಡಿ ಈ ಥರ ಇದೆ. ಇದು 10 ರೂಪಾಯಿ. ಇದು ಬಂದ್ಬಿಟ್ಟು 15 ಇಲ್ಲ 20. ನೀವೇ ನೋಡ್ಬೋದು ಕ್ವಾಲಿಟಿ. ಇದು ಸ್ವಲ್ಪ ತಿಕ್ಕಾಗಿದೆ, ಸ್ವಲ್ಪ ರಫ್ ಇದೆ. ಹಂಗಾಗಿ ಇದು ನೋಡಿ, ಇದು ಸ್ವಲ್ಪ ಚೆನ್ನಾಗಿರೋದ್ರಿಂದ ಇದು 15 ಇಲ್ಲ 20 ರೂಪಾಯಿಗೆ ನಾವು ಸೇಲ್ ಮಾಡ್ಬೋದು. ಒಂದೊಂದು ಸೀಟ್ ತೊಗೊಬಂದಿದ್ದೀನಿ. ಒಂದೊಂದರಲ್ಲಿ 4, 6, 8, 12 12 12 ಇದೆ. ಒಂದೊಂದು ಕಲರ್ದು ಒಂದೊಂದು ಡಜನ್ ಇದೆ. ಮತ್ತೆ ಎಲ್ಲ ಅಷ್ಟೇ, ಒಂದೊಂದು ಡಜನೇ ಬರೋ. ಅದೇ ಏನು ಬರೋ ಬಾಚಣಿಗೆ ಫ್ರೆಂಡ್ಸ್, ಹಳ್ಳಿ ಕಡೆ ಎಲ್ಲ ಯೂಸ್ ಆಗೇ ಆಗುತ್ತೆ. ಹಂಗೆ ಇಲ್ಲೂ ಸ್ವಲ್ಪ ಕೇಳ್ತಾರೆ ಅಂದ್ಬಿಟ್ಟು ಕೇಳ್ತಾ ಇದ್ರು ನಮ್ಗೆ ಹೋದಾಗ ಬಂದಾಗೆಲ್ಲ, ಅದಕ್ಕೋಸ್ಕರ ತಗೊಬಂದಿದ್ದೀನಿ ನೋಡಿ. ಇದು 10 ರೂಪಾಯಿನೇ ಮಾರೋದು. ಇದು ವೈಟಲ್ಲಿ ಜಾಸ್ತಿ ಬರುತ್ತೆ, ಆದರೆ ಇವತ್ತು ನನಗೆ ಕಲರ್ ಕಲರ್ ಇದ್ರಲ್ಲಿ ಕಾಣಿಸ್ತು. ಆಮೇಲೆ ಇದನ್ನ ಹಳ್ಳಿ ಕಡೆ ಜಾಸ್ತಿ ಯೂಸ್ ಮಾಡ್ತಾರೆ. ಆಮೇಲೆ ಇಲ್ಲಿ ನಮ್ಗೆ ಹತ್ರ ಬಂದು ಕೇಳೋರು ಏನು ಬರೋ ಬಾಚಣಿಗೆ ಕೊಡಿ ಅಂತ, ಮಾಮೂಲಿ ಬಾಚಣಿಗೆ ಇದು ಎಲ್ಲನೂ. ಹಂಗಾಗಿ ನಾನು ಹೋಗುತ್ತಲ್ವ, ಯಾಕೆ ತರಬಾರ್ದು ಅಂದ್ಬಿಟ್ಟು ತಗೊಬಂದೆ. ಕಲರ್ ಕಲರಲ್ಲಿ ಇದೆ ನೋಡಿ. ಇದು ಅಷ್ಟೇ, ಅಂದರೆ ಏರಿಯಾದ ಮೇಲೆ ಡಿಪೆಂಡ್ ಆಗುತ್ತೆ. 15 ರೂಪಾಯಿಗೆ ಸೇಲ್ ಆಗುತ್ತೆ, 15 ರೂಪಾಯಿಗೂ ಮಾರ್ಬೋದು, ಇಲ್ಲ 10 ರೂಪಾಯಿಗಂತೂ ಆರಾಮಾಗಿ ಸೇಲ್ ಮಾಡಲೇಬೋದು ಫ್ರೆಂಡ್ಸ್. ಲಾಸ್ ಅಂತೂ ಏನೂ ಆಗಲ್ಲ. ಇದಾಯಿತು. ಇದ್ರ ಜೊತೆಗೆ ಅಯ್ಯೋ ಇದೊಂದು ಮಲ್ಟಿ ಕಲರ್ಸಲ್ಲಿ ಬಿಂದಿ ತಂದಿದ್ದೀನಿ ನೋಡಿ. ಕಾಲೇಜ್ ಹುಡುಗಿರಿಗೆ ತುಂಬ ಚೆನ್ನಾಗಿರುತ್ತೆ. ಕಲರ್ ಕಲರಲ್ಲಿ ಇದೆ, ಸಣ್ಣ ಡಾಟ್ ಥರ ಇದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದ್ರಲ್ಲಿ ಕಲರ್ ಬೇರೆ ಬೇರೆದಿತ್ತು, ನನಗಿದು ಕಲರ್ಸ್ ಮಿಕ್ಸಲ್ಲಿ ಇರೋದ್ರಿಂದ ಮ್ಯಾಚಿಂಗ್ ಹಾಕೋಬೋದು, ಇಕ್ಕದೇ ಇದ್ದಂಗೂ ಕಾಣಿಸುತ್ತೆ. ಆ ಥರ ಇರೋದ್ರಿಂದ ನೀವು ಈ ಥರದನ್ನು ತಂದಿಟ್ಟರೆ ಹೋಗುತ್ತೆ ನೋಡಿ. 10 ರೂಪಾಯಿಗಿದು ತುಂಬ ಚೆನ್ನಾಗಿದೆ. ಮತ್ತು ಇದೊಂದು ಕ್ಲಿಪ್ ಈ ಥರದ್ದು. ಇದೇನು ಜಾಸ್ತಿ ತಂದಿಲ್ಲ ನಾನು, ಒಂದಿಷ್ಟೇ ತಂದಿರೋದು. ಇದು ಅಷ್ಟೇ 10 ರೂಪಾಯಿಗೆ ಮಾರುವಂಥದ್ದು. ಇದು ಬರ್ತಾ ಇಲ್ಲ, ನಾನಿದು ಬ್ಲ್ಯಾಕಲ್ಲಿ ಮಾತ್ರ ತಗೊಬಂದಿದ್ದೀನಿ ಕ್ಲಿಪ್ಪು. ಇದು ಅಷ್ಟೇ 10 ರೂಪಾಯಿಗೆ ಸೇಲ್ ಮಾಡುವಂಥದ್ದು. ಇವಾಗೆಲ್ಲ ಕೈಗೆ ಹಾಕೋಬೋದು, ಇಲ್ಲ ತಲೆಗೂ ಹಾಕೋಬೋದು. ಅದೇನೋ ನನಗೆ ಗೊತ್ತಿಲ್ಲ. ಇದು ಈಗೆಲ್ಲ ನಾನು ಇಲ್ಲೆಲ್ಲ ನೋಡಿದ್ದೆ, ಕೈಲೆಲ್ಲ ಹಾಕೋತಾರೆ ಈ ತರ ಕೈಗೆನೆ ಕಾಲೇಜ್ ಹುಡುಗಿರು, ಅದಕ್ಕೋಸ್ಕರ ತಗೊಂಡು. ಫ್ಯಾನ್ಸಿ ರಿಬ್ಬನ್ 100 ಪೀಸ್ ಇದೆ. ಇನ್ನು ನೀವು ನಾನು ಹಂಗೂ 50 ಪೀಸ್ ಕೇಳಿದೆ, ಅವ್ರು ಕೊಡಲ್ಲ ಅಂದ್ರು. ಹಂಗಾಗಿ ಇನ್ನು ಇರ್ಲಿ ಅಂದ್ಬಿಟ್ಟು 100 ಪೀಸ್ ತಂದಿದ್ದೀನಿ. ಕಲರ್ ಕಲರಲ್ಲಿ ಇದೆ. ಇದು ಅಷ್ಟೇ ನಾವು 10 ರೂಪಾಯಿಗೆ ಸೇಲ್ ಮಾಡ್ಬೇಕಿದು. ಸೇಲ್ ಆಗುತ್ತೆ ಅನ್ಕೊಂಡಿದ್ದೀನಿ. ಸುಮಾರು ಜನ ಹಾಕೊಂಡಿರೋದು ನೋಡಿದೆ, ಅದಕ್ಕೋಸ್ಕರ ತಂದಿದ್ದೀನಿ. ತಲೆಗೂ ಹಾಕೋಬೋದು, ಈಗಿನ ಕಾಲೇಜ್ ಹುಡುಗಿರು ಕೈಗೂ ಹಾಕೋತಾರೆ, ಅದಕ್ಕೋಸ್ಕರ ಇದೊಂದು ತಗೊಬಂದೆ. ಐಲೈನರು ಇದು ಈ ತರ ಇದೆ ನೋಡಿ. ಇದು ಇದ್ರ ಮೇಲೆ 35 ರೂಪಾಯಿ ಇದೆ. ನಮ್ಗೆ ಅವರು 25 ರೂಪಾಯಿಗಾದ್ರೂ ಮಾರಿ ಅಂತ ಹೇಳಿದ್ರು. ಅಟ್ಲೀಸ್ಟ್ ಅದು 35 30 ರೂಪಾಯಿಗಂತೂ ಆರಾಮಾಗಿ ಸೇಲ್ ಮಾಡ್ಬೋದು ಫ್ರೆಂಡ್ಸ್. ತುಂಬಾ ತುಂಬಾ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ಇದ್ರಲ್ಲೂ ಅಷ್ಟೇ 12 ಪೀಸ್ ಬರುತ್ತೆ. ಆಮೇಲೆ ಇದ್ರಲ್ಲಿ 10 ರೂಪಾಯಿದು ಸಿಗುತ್ತೆ ನಿಮ್ಗೆ. ಅದಿನ್ನೂ ಚಿಕ್ಕದಾಗಿರುತ್ತೆ, ನಾನು ಸ್ವಲ್ಪ ದೊಡ್ಡ ಸೈಜೇ ತಗೊಬಂದೆ. 10 ರೂಪಾಯಿ ಪೀಸುನು ಸಿಗುತ್ತೆ. ನೀವು ಅಲ್ಲಿ ಹೋದಾಗ ಬೇಕಾದ್ರೆ ಚಿಕ್ಕದು ಕೊಡಿ ಅಂದ್ರೂ ಚಿಕ್ಕದು ಸಿಗುತ್ತೆ, ಅದನ್ನು ಯೂಸ್ ಮಾಡ್ಕೋಬೋದು. ಓಲೆಗಳು ಫ್ರೆಂಡ್ಸ್ ನೋಡಿ, ಇದು ನಾವು ಒಂದು 40 ರೂಪಾಯಿ ಇಲ್ಲ 50 ರೂಪಾಯಿ ಸೇಲ್ ಮಾಡ್ಬೋದು. ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ತಂದಿದ್ದೀನಿ ನೋಡಿ, ಬೇರೆ ಬೇರೆ. ಇದು ಗೋಲ್ಡ್ ಕಲರಲ್ಲಿ ತುಂಬ ಚೆನ್ನಾಗಿದೆ.
ಡಿಸೈನ್ಸ್ ಅಂತೂ ನೋಡ್ತಾ ಇದ್ರೆ ಇನ್ನೂ ನೋಡೋಣ ಅನ್ಸುತ್ತೆ, ಆ ಥರ ಇದೆ. ಅಲ್ಲಿ ನೋಡ್ತಾ ಇದ್ರೆ ಅಂತೂ ಈ ಥರ ಇದೆ ನೋಡಿ.
ನನ್
ಇದೆಲ್ಲ ಇಲ್ಲ ನೀವು ಕಮ್ಮಿಗೆ ಮಾರ್ತೀನಿ, ಜಾಸ್ತಿ ಇದು ಮಾಡೋದು ಬೇಡ ಅನ್ನೋದಾದ್ರೆ 30 ರೂಪಾಯಿಗಂತೂ ಆರಾಮಾಗಿ ಸೇಲ್ ಮಾಡ್ಬೋದು ಫ್ರೆಂಡ್ಸ್. 30 ರೂಪಾಯಿಗೆ ನೋಡಿ, 30 ರೂಪಾಯಿಗೆ ಆರಾಮಾಗಿ ಸೇಲ್ ಮಾಡ್ಕೋಬೋದು, ಲಾಸ್ ಅಂತೂ ಆಗಲ್ಲ. 50 ರೂಪಾಯಿಗೆ ಮಾರಿ ಅಂತ ನಮ್ಗೆ ಹೇಳಿದ್ರು. ಆಮೇಲೆ ಅಕಸ್ಮಾತ್ 50 ರೂಪಾಯಿಗೆ ಆಗಿಲ್ಲ ಅಂದ್ರೆ ಇವಾಗ ಹೆಚ್ಚು ಕಡಿಮೆ ಕೇಳ್ತಾರಲ್ವಾ ಅಂತವ್ರಿಗೆ ಬೇಕಂದ್ರೆ 30 ರೂಪಾಯಿ ಆ ರೀತಿ ಮಾರು ತಂದಿದ್ದೀನಿ ನಾನು. ಬೇರೆ ಬೇರೆ ಸಿಂಗಲ್ ಪೀಸ್ಗಳು ಒಂದೊಂದೊಂದು ತಗೊಂಡು ತಂದಿದ್ದೀನಿ. ಕಲರ್ ಬರುತ್ತೆ ಇದು. ಈ ಬಾಕ್ಸ್ ಬಂದ್ಬಿಟ್ಟು ಕಲರ್ ಕಲರ್ ಇದೆ ನೋಡಿ. Maroon, black, green, blue, red, pink ಈ ತರ ಕಲರ್ಸ್ ಅಲ್ಲಿ ಇದೆ ನೋಡಿ. ಇದೊಂಥರ ರಿಂಗ್ ತರ ಇದೆ, ಬೇಬಿ ಪಿಂಕು.
ಬೇಬಿ ಪಿಂಕು ಮಿರರಲ್ಲೂ ಇದೆ.
ಇದು ಒಂಥರ ಜುಮ್ಕ ಮಿರರ್ ಅಲ್ಲೂ ಇದೆ ನೋಡಿ. ತುಂಬಾ ಇದೊಂದು ಕಾಪರ್ ಕಲರ್ ಅಲ್ಲಿ ಬರುತ್ತೆ. ಮತ್ತೆ ನೋಡಿ ಇವೆಲ್ಲ ನೋಡಕ್ಕೆ ತುಂಬಾ ಈಗಿನ ಕಾಲೇಜ್ ಹುಡುಗಿರಿಗೆ ತುಂಬಾ ಚೆನ್ನಾಗಿ ಈ ತರದೇ ಜಾಸ್ತಿ ಲೈಕ್ ಮಾಡ್ತಾರೆ.
ಇದು ಓಪನ್ ಮಾಡು.
ಹಂಗಾಗಿ ನೀವು ನಿಮ್ಗೆ ಅಟ್ಲೀಸ್ಟ್ ಕಸ್ಟಮರ್ಸ್ ಇದಾರೆ ಅನ್ನೋದಾದ್ರೆ ಈ ತರದ್ ಸ್ವಲ್ಪ ಇಟ್ಕೊಂಡ್ರೆ ಸೇಲ್ ಆಗೇ ಆಗುತ್ತೆ ನೋಡಿ. ತುಂಬಾ ಚೆನ್ನಾಗಿದೆ,
ಲುಕ್ ಚೆನ್ನಾಗೈತೆ,
ಎಲ್ಲ ಡಿಸೈನ್ಸು ಚೆನ್ನಾಗಿದೆ ನೋಡಿ. ಇದು ಪಿಂಕು, ಬೇಬಿ ಪಿಂಕು. ಆದ್ರೆ ಕವರ್ನ ನೀವು ಯಾವುದೇ ಕಾರಣಕ್ಕೂ ಓಪನ್ ಮಾಡಿಸ್ಬೋದು ಫ್ರೆಂಡ್ಸ್, ಹಂಗೆ ಇಟ್ಕೋಬೇಕು. ಅವ್ರು ತಗೋತೀನಿ ಅಂದ್ರೆ ಕವರ್ ತೆಗಿಸ್ಬೇಕು, ಇಲ್ಲ ತೆಗ್ದು ತೆಗ್ದು ಏನ್ ಮಾಡ್ತಾರೆ, ಕವರ್ ಹಾಕಕ್ಕಾಗಲ್ಲ, ವೇಸ್ಟ್ ಆಗಿ ಆಮೇಲೆ ಈಚೆ ಇಟ್ಬಿಟ್ರೆ ಹಳೇದು ಅನ್ಕೋತಾರೆ ನೋಡಿ. ಈ ತರ ಇದು ಪಿಂಕ್ ಕಲರು ಚೆನ್ನಾಗಿದೆ.
ಸೂಪರ್ ಡಿಸೈನ್.
ಮತ್ತೆ ಇದು ನೋಡಿ, ಇದು ಮೆರೂನ್ ಕಲರು, ಇದೊಂಥರ ಮಲ್ಟಿ ಕಲರ್ ಅಲ್ಲಿ ಇದೆ. ಇಲ್ಲಿ ಇಟ್ಬಿಟ್ಟು ತೋರ್ಸು ಎಲ್ಲನೂ ಹಿಂಗಿಡೆ,
ನನ್ನ ಕೈಯಲ್ಲಿ ತೋರಿಸ್ತೀನಿ, ಚೆನ್ನಾಗಿ ಕಾಣ್ತೈತೆ.
ಎಲ್ಲ ಒಟ್ಟಿಗೆ ಹಿಂಗೆ ಇಟ್ಬಿಟ್ಟು ತೋರ್ಸು ಈ ರೀತಿ ನೋಡಿ. ಇದು ಅಲ್ಲೇ ಬೇಕು ಫ್ರೆಂಡ್ಸ್. 50 ಇಲ್ಲ 80 ರುಪೀಸಿಗೆ ಮಾರಬೇಕಾಗುತ್ತೆ. ಅವ್ರು 80 ಅಂದರು, 50 ಇಲ್ಲ 80ಗೆ ನೀವು ಸೇಲ್ ಮಾಡ್ಬೋದು ಅಂತ ಹೇಳಿದೆ ನೋಡಿ. ಇದು ಲಕ್ಷ್ಮಿ ಥರ ಇದೆ, ತುಂಬ ಚೆನ್ನಾಗಿದೆ. ಇದ್ರಲ್ಲಿ ನಾನು ಒಂದು 2-3 ಕಲರ್ ಎತ್ಕೊಂಡಿದ್ದೀನಿ ನೋಡಿ. ಇದು ಎಲ್ಲ ಒಂದೇ ಸೈಜ್ ಇದೆ, ಕಲರ್ ಬೇರೆ, ಒಂದು ಮೆರೂನು ಒಂದು ಸಿಲ್ವರ್ ಕಲರ್ ಇದೆ. ಇದೊಂದು ಬ್ಲಾಕ್ ಥರ ಮಿಕ್ಸ್ ಇದೆ, ಇದೊಂದು ಮತ್ತೆ ಇದು ಒಂದಿದೆ ನೋಡಿ.
Navy blue
ಅದ್ರ ಜೊತೆಗೆ ಇದೆಲ್ಲ ಇಲ್ಲೊಂದಿದೆ, ಇದೊಂಥರ ಚೆನ್ನಾಗಿದೆ ನೋಡಿ, ಮುತ್ತುಗಳದ್ದು ಮಣಿಗಳದ್ದು. ಇದೆಲ್ಲ 80 ರುಪೀಸು 60 ರುಪೀಸ್ 50 ರುಪೀಸ್ ಒಳಗೆ ಮಾರಬೇಕು. ಅದು ನಾವು ನೋಡ್ಕೋಬೇಕು ಕಸ್ಟಮರ್ ಹೇಗಿರ್ತಾರೆ. ಒಂದು 60 ರುಪೀಸ್ಗೆ ಹೋಗುತ್ತೆ ಅನ್ನೋದಾದ್ರೆ ಅಷ್ಟಕ್ಕೆ ಮಾರ್ಬೋದು, ಇಲ್ಲ 80 ರುಪೀಸ್ಗೆ ಹೋಗುತ್ತೆ ಅಂದ್ರೆ ಆ ಥರ ನಮ್ಮ ಕಸ್ಟಮರ್ಸ್ ಮೇಲೆ. ಇದು ನೋಡಿ ಫ್ರೆಂಡ್ಸ್, ನಿಮಗೆ ಜಸ್ಟ್ ಒಂದು ಜೊತೆ 10 ರೂಪಾಯಿಗೆ ಮಾರುವಂಥದ್ದು. ಇದನ್ನೇ ನಾನು ಜಾಸ್ತಿ ತರ್ತಿದ್ದೆ. ಇದು ಈ 50 ರೂಪಾಯಿಗೆ ಮಾರೋದೆಲ್ಲ ಇವಾಗ ತಂದಿರೋದು. ಇದೆಲ್ಲ ನೋಡಿ ಜಸ್ಟ್ 10 ರುಪೀಸ್, ಒಂದೊಂದ್ ಜೊತೆ 10 ರುಪೀಸ್ ಮಾರೋದು.
butterfly design nice.
ಇದ್ರಲ್ಲಿ ಇನ್ನೂ ಬೇಜಾನ್ ಡಿಸೈನ್ ಇತ್ತು, ನಾನು ಜಾಸ್ತಿ ತರಲಿಲ್ಲ, ಸ್ವಲ್ಪನೇ ತಗೊಬಂದಿದ್ದೀನಿ. ನೀವು ಈ ತರದ್ ಬೇಕಾದ್ರೆ ಒಂದಷ್ಟು ಹಾಕ್ಬಿಟ್ಟು ಮಾರ್ಬೋದು. ಹಳ್ಳಿ ಕಡೆ ಆದ್ರೆ ಇನ್ನೂ ಚೆನ್ನಾಗಿ ಸೇಲ್ ಆಗುತ್ತೆ. ಆಮೇಲೆ ಏರಿಯಾಗಳ ಮೇಲೆ ಡಿಪೆಂಡ್ ಆಗುತ್ತೆ. ಸ್ವಲ್ಪ ಬಡವ್ರ ಥರ ಇರ್ತಾರಲ್ಲ ಆ ಥರ ಏರಿಯಾಗಳಲ್ಲಾದ್ರೆ ಈ ಥರದವು ಸಖತ್ತಾಗಿ ಸೇಲ್ ಆಗುತ್ತೆ. ನಮ್ಮ ಹತ್ರನೂ ಹೋಗೇ ಹೋಗುತ್ತೆ ಅಂದ್ಬಿಟ್ಟೆ ತಗೊಬಂದೆ. ಈ ರೀತಿ 10 ರೂಪಾಯಿ ಓಲೆ ಈ ಥರದ್ರಲ್ಲೇ ನೀವು ಒಂದು ವ್ಯಾಪಾರನ ಸ್ಟಾರ್ಟ್ ಮಾಡ್ಕೋಬೋದು. ಇವಾಗ ಟೈಲರಿಂಗ್ ಜೊತೆಗೆ ಇದನ್ನ ಮಾಡ್ಬೋದು. ನಾನಂತೂ ಇವಾಗ ಎಲ್ಲ ಥರದ್ದು ಸ್ಟಾರ್ಟ್ ಮಾಡಿದ್ದೀನಿ. ನಾನು ಹೇಳ್ದಾಗೆ ಕೊರೋನಾ ಟೈಮಲ್ಲಿ ನಿಲ್ಲಿಸ್ಬಿಟ್ಟಿದ್ದೆ, ಇವಾಗ ಮತ್ತೆ ಎಲ್ಲ ರೀಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಿಂಗಾಗಿ ಇದೆಲ್ಲ 10 ರುಪೀಸು, ಅಂದರೆ ಜೊತೆ 10 ರೂಪಾಯಿಗೆ ನಾವು ಮಾರಬೇಕು. ಅಂದರೆ ಅದು ಕಮ್ಮಿ ಬೀಳುತ್ತೆ ನಮಗೆ. ನಾವು 10 ರೂಪಾಯಿಗೆ ಮಾರಿದ್ರೆ ಆಗುತ್ತೆ. ಈ ಥರ ಓಲೆಗಳು 2-3 ಥರ ತಂದಿದ್ದೀನಿ. ಮತ್ತೆ ಇದು ಬಂದ್ಬಿಟ್ಟು ಎರಡು ಜೊತೆ ತಂದಿದ್ದೀನಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು 100 ರುಪೀಸ್ ಮಾರಲೇಬೇಕು. ನಾನು ಅದೆಲ್ಲ 50, 60, 80 ಒಂದೇ. ಇದು ಬಂದ್ಬಿಟ್ಟು 80 ರುಪೀ 100 ರುಪೀಸ್ ಮಾರಬೇಕು ನೋಡಿ. ಈ ಥರ ಇದೆ. ಅದೊಂದು ತುಂಬ ಇಷ್ಟ ಆಯಿತು ನನಗೆ. ಅದಕ್ಕೋಸ್ಕರ ನಾನು ಇದನ್ನ ನಮ್ಮ ಹುಡುಗಿಗೆ ಅಂದ್ಬಿಟ್ಟೆ ತಂದಿದ್ದೀನಿ, ನನ್ನ ಮಗಳಿಗೆ. ಇದೊಂದು ಇದೊಂದು ಅಕಸ್ಮಾತ್ ಯಾರು ತಗೋತಾರೆ ಅಂದ್ರೆ ಬೇಕಾದ್ರೆ ತಗೊಬರೋದ ನೆಕ್ಸ್ಟು 100 ರುಪೀಸಿಗೆ ತಗೋತಾರೆ ಅಂದ್ರೆ ತರದ ಅಂದ್ಬಿಟ್ಟು ಇವೆರಡೂ ನಮ್ಮ ಹುಡುಗಿಗೋಸ್ಕರ. ಇದಂತೂ ತುಂಬ ಇಷ್ಟ ಆಯ್ತು ಫ್ರೆಂಡ್ಸ್. ಇದರಲ್ಲಿ ನಮಗೆ 50 ರೂಪಾಯಿಲಿದೆ ಈ ಡಿಸೈನು, ತೋರಿಸ್ತೀನಿ. ಇದು 50 ರೂಪಾಯಿಲಿದೆ. ಇದರಲ್ಲಿ ಇರ್ಬೇಕಲ್ವೇನೆ? ಹುಡುಗಿರು ಫಂಕ್ಷನ್ಗೆ ರಿಸೆಪ್ಷನ್ಗೆ ಹಾಕೊಳಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಯ್ಯೋ ನಮ್ಗೆ ಅಷ್ಟು ಹೆವಿಯಾಗಿ ಬೇಡ ಅನ್ನೋರು, ಹಾಗಾಗಿ ಇದಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ನನಗಂತೂ ತುಂಬ ಇಷ್ಟ ಆಯಿತು ನವಿಲ್ ಡಿಸೈನು. ಇದು ರಿಸೆಪ್ಷನ್ಗೆ ಆ ಥರ ಫಂಕ್ಷನ್ಗೆ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇವೆರಡೂ. ಅದಕ್ಕೋಸ್ಕರ ಇದು ತಗೊಬಂದೆ. ಇದು ಚಿಕ್ಕ ಸೈಜು, ಅಯ್ಯೋ ಅಷ್ಟೊಂದು ಹೆವಿ ಬೇಡ ಅನ್ನೋರು ಸೇಮ್ ಅದೇ ಡಿಸೈನು ಸ್ವಲ್ಪ ಚಿಕ್ಕ ಸೈಜ್ ಬರುತ್ತೆ ಅಷ್ಟೇನದು. ನೋಡಿ, ಇದೆಲ್ಲ ಒಂಥರ ಗೋಲ್ಡ್ ಕಲರಲ್ಲಿ ಇರೋದು, ಇದೆಲ್ಲ ಕಲರ್ ಮಿಕ್ಸ್ ಇರೋದು,
ಇದ್ರಲ್ಲೂ ನೋಡಿ ಫ್ರೆಂಡ್ಸ್, ಮಿರರ್ದಿದೆ,
ಮಿರರ್ದಿದೆ. ಜುಮ್ಕಾ ಡಿಸೈನ್ಸ್ ಜಾಸ್ತಿ ಸೆಲೆಕ್ಟ್ ಮಾಡಿದ್ದೀನಿ. ಅಲ್ಲಿ ಬೇಜಾನ್ ಡಿಸೈನ್ಸ್ ಇರುತ್ತೆ ಫ್ರೆಂಡ್ಸ್. ಇದು ಬಟರ್ಫ್ಲೈ ಡಿಸೈನ್ ನೋಡಿ, ಇದೊಂದು ನವಿಲ್ ಡಿಸೈನ್ ಇದೆ. ಈ ತರ ತುಂಬಾ ಡಿಸೈನ್ ಇದೆ.
ನವಿಲ್ಗರಿ.
ನೀವು ನೋಡ್ತಾ ಇದ್ರೆ ತಲೆನೇ ತಿರುಗ್ಬಿಡುತ್ತೆ, ಮಿರರ್ ಡಿಸೈನು. ಹಂಗಾಗಿ ನಾವು ನೋಡಿ ನಮ್ಗೆ ಎಷ್ಟು ಬೇಕಷ್ಟು ಸೆಲೆಕ್ಟ್ ಮಾಡ್ಕೋಬಹುದು. ಅದರಲ್ಲಿ ಸ್ವಲ್ಪ ಕಾಲೇಜ್ ಹುಡುಗಿರು ಜಾಸ್ತಿ ಬರ್ತಾರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಇದ್ರಾಗಿರೋ ತಂದಿದ್ದೀನಿ. ಇದಾದ್ಮೇಲೆ ಸ್ವಲ್ಪ ಅಲ್ಲಿ ಹೋದ್ಮೇಲೆ ನೀವು ಏನೇನು ಐಟಮ್ಗಳು ಇರುತ್ತೆ ಅದರಲ್ಲಿ ಇದೊಂದು ಕ್ಲಿಪ್ ತಗೊಬಂದಿದ್ದೀನಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ನಾವು 100 ರುಪೀಸ್ ಮಾರಬೇಕು. ಇದು ಇದೊಂದು ಸೆಟ್ಟು, ಇದೊಂದು ಸೆಟ್, ಎರಡು ಸೆಟ್ ಇದೆ.
ಸೂಪರ್. ನೋಡಿ ಫ್ರೆಂಡ್ಸ್, ಎರಡು
ಇದೊಂದು ಎರಡು ಸೆಟ್ಟಲ್ಲಿದೆ. ಇದು ಬಟರ್ಫ್ಲೈ ಥರ ಇದೆ, ಫ್ಲವರ್ ಡಿಸೈನ್ ಇದೆ. ಇದು ಅಷ್ಟೇ, ನೀವು ರಿಸೆಪ್ಷನ್ಗೆಲ್ಲ ತುಂಬ ಗ್ರ್ಯಾಂಡ್ ಆಗಿರುತ್ತೆ. ನೀವು ಫಂಕ್ಷನ್ ಡ್ರೆಸ್ಗಳಿಗೆ ಹಾಕೊಳ್ಳೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಂಗಾಗಿ ನಾನು ಇದು ನಾವು ಹೊರಗಡೆ ತರಬೇಕಾಗಿದ್ರೇನೆ 100-100 ರೂಪಾಯಿ ಕೊಟ್ಟು ತರ್ತಾ ಇದ್ವಿ. ಹಂಗಾಗಿ ಯಾಕೆ ನಾವೇ ಸೇಲ್ ಮಾಡ್ಬೋದಲ್ಲ ಅಂದ್ಬಿಟ್ಟು ನಾನು ಇದೊಂದು ಸೆಟ್ಟು ಸೆಲೆಕ್ಟ್ ಮಾಡ್ಕೊಂಡೆ. ತುಂಬ ಚೆನ್ನಾಗಿದೆ. ಈ ಥರದ್ದೊಂದು ಕ್ಲಿಪ್ ತಗೊಬಂದೆ. ಮತ್ತೆ ಇದ್ರ ಜೊತೆಗೆ ಇದು ಒಂದು ಬಿಂದಿ ತಗೊಬಂದಿದ್ದೀನಿ ನೋಡಿ. ಅದು ಬಿಂದಿದು ಆಗ್ಲೇ ತೋರ್ಸೋದು. ಇದು ಬಂದ್ಬಿಟ್ಟು ರೌಂಡ್ ಬಿಂದಿ, ನಾನು ಆಗ್ಲೇ ತೋರ್ಸೋದ್ನಲ್ಲ ಆ ಥರದ್ರಲ್ಲ ನೋಡಿ, ಬೇರೆ ಬೇರೆ ಸೈಜ್ ಇದೆ.
ನೋಡಿ, ಬೇರೆ ಸೈಜ್ ಇದೆ. ಸ್ವಲ್ಪ ಜಾಸ್ತಿ ಬಿಂದಿಗಳಿರುತ್ತೆ ಇದು. ನೋಡಿ, ಸೈಜು ಬೇರೆ ಬೇರೆ ಇದೆ. ಒಂದು ಸೀಟ್ ತಗೊಂಡ್ರೆ ನಿಮ್ಗೆ ಎಲ್ಲ ಸೈಜು ಸಿಗುತ್ತೆ. ಯಾವ್ಯಾವ ಸೈಜ್ ಬೇಕು ಅದು ತಗೋಬೋದು. ಈ ಥರದ್ದು ಎರಡು ತಗೊಂಡ್ಬಂದಿದ್ದೀನಿ. ಎರಡು ಎಲ್ಲ ಸೈಜ್ ಇರೋದ್ರಿಂದ ಇದು ಸ್ವಲ್ಪ ದೊಡ್ಡ ಸೈಜು ನೋಡಿ. ಇದರಲ್ಲೂ ಸ್ವಲ್ಪ ದೊಡ್ಡದು, ರೌಂಡ್ದೇನೆ ದೊಡ್ಡದು, ಸ್ವಲ್ಪ ಚಿಕ್ಕದು, ಎರಡು ಸೈಜು ಮೂರು ಸೈಜ್ ಇದೆ. ಇದರಲ್ಲಿ ಜಾಸ್ತಿ ಸೈಜ್ ಇದೆ. ಹಂಗಾಗಿ ಈ ತರ ನೋಡಿ ತಗೊಬರ್ಬೇಕಾಗುತ್ತೆ. ಒಂದೇ ತರದ ರೌಂಡ್ ಇಷ್ಟಪಡ್ತಾರೆ, ಸ್ಟ್ರೈಟ್ ಇರೋದು ಇಷ್ಟಪಡ್ತಾರೆ, ಆ ಥರದ್ದೆಲ್ಲನೂ ತಗೋಬೇಕಾಗುತ್ತೆ. ಮತ್ತೆ ಒಂದಷ್ಟು ಬಳೆಗಳು ಬ್ಯಾಂಗಲ್ಸ್ ತಂದಿದ್ದೀನಿ ನೋಡಿ. ಈ ನಾಲ್ಕು ನಾಲ್ಕು 100 ರುಪೀಸ್ ಮಾರಬೇಕು. ಇದು ಓಪನ್ ಮಾಡಿಲ್ಲ ನೋಡಿ, ಇಷ್ಟು ಕಲರ್ಸ್ ಇದೆ. ನಾವು ಇದನ್ನ ಒಂದು ಸೆಟ್ನ ನಾಲ್ಕು ಬಳೆನ 100 ರುಪೀಸ್ಗೆ ಮಾರಬೇಕು. ಒಟ್ಟಲ್ಲಿ ಬಳೆಗಳೆಲ್ಲ ನಾನು 100 ರುಪೀಸಿಗೆ ಮಾರುವಂಥದ್ದೇ ತಂದಿರೋದು. ಸುಮ್ಮನೆ ಜಾಸ್ತಿ ಇದು ಗಾಜಿಂದು ಇದು ನೋಡಿ, ಇದೆಲ್ಲ ಇದು ಮೆಟಲ್ಸು, ಇದು ಗಾಜಿನ ಬಳೆ. ಗಾಜಿನ ಬಳೆಗೇನೆ ಈ ತರ ಸ್ಟೋನ್ಸ್ ಎಲ್ಲ ಹಾಕಿ ಮಾಡಿದ್ದಾರೆ, ವೆಲ್ವೆಟ್ ತರ. ಇದೆಲ್ಲ ಆಲ್ರೆಡಿ ನಿಮ್ಗೆ ಆಚೆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಇದು ಬಂದ್ಬಿಟ್ಟು ಇದು 100 ರುಪೀಸ್. ಇದು ಸೈಜ್ ಬೇರೆ ಬೇರೆ ಇದೆ ನೋಡಿ. ಇದೆಲ್ಲ ಒಂದೇ ಸೈಜ್ ಇದೆ, ಇದು ಎಲ್ಲ ಸೈಜಲ್ಲೂ ಇದೆ ನೋಡಿ. ಎಷ್ಟು, 1 1 2 3 4 5 6 ಸೈಜ್ ಬರುತ್ತೆ ಇದು. ನಮ್ಗೆ ಯಾಕಂದ್ರೆ 6 ಸೈಜ್ ಅಂದ್ರೆ ಒಂದೇ ಸೈಜ್ ಅವ್ರು ಬರಲ್ಲ, ಬೇರೆ ಬೇರೆ ಸೈಜ್ ಇರೋದ್ರಿಂದ ನಾನು ಇದೊಂದು ಸೆಲೆಕ್ಟ್ ಮಾಡ್ಕೊಂಡೆ. ಎಲ್ಲದಕ್ಕೂ ಕಲರ್ ಮ್ಯಾಚಿಂಗ್ ಆಗೋ ಥರ, ಮಲ್ಟಿ ಕಲರ್ ಥರ ಇರೋದು. ಇದಾದ್ಮೇಲೆ ಮತ್ತೆ ಇದೊಂದು ತಗೊಂಡಿದ್ದೀನಿ. ಇದು ಸೈಡ್ಗೆ ನೀವು ಮಾಮೂಲಿ ಬಳೆಗಳು ಹಾಕತ್ತೀರಲ್ಲ, ಅದ್ರ ಸೈಡ್ಗೆ ಹಾಕೊಳ್ಳುವಂಥದ್ದು ನೋಡಿ, ಈ ತರ ಬರುತ್ತೆ. ಇದು ಗೋಲ್ಡ್ ಕಲರ್ ಅಲ್ಲಿ ತಗೊಂಡಿದ್ದೀನಿ. ಗೋಲ್ಡ್ ಕಲರ್ ಅಲ್ಲಿ ನೋಡಿ, ತುಂಬಾ ಇದು ಅಷ್ಟೇ ಸೈಜ್ ಬೇರೆ ಬೇರೆ ಇದೆ. ಅದರಲ್ಲೇನೆ ಇದು ಸ್ವಲ್ಪ ಕಲರ್ ಅಲ್ಲಿ ತಗೊಂಡಿದ್ದೀನಿ. ಅದು ಒಂದೇ ಕಲರು, ಇದು ಸ್ವಲ್ಪ ಮಲ್ಟಿ ಕಲರ್. ಯಾಕೆಂದ್ರೆ ಎಲ್ಲರಿಗೂ ಮ್ಯಾಚಿಂಗ್ ಆಗ್ಬೇಕು, ಆ ತರದ್ದೇ ತಗೊಂಬಂದ್ರೆ ಸರಿ. ಇವಾಗ ಒಂದೇ ಕಲರ್ ತಂದ್ಬಿಟ್ರೆ ಜಾಸ್ತಿ ಎಲ್ಲ ಒಂದೊಂದು ಬಾಕ್ಸ್ ಒಂದೊಂದು ಕಲರ್ ತಂದ್ಬಿಟ್ರೆ ನಮ್ಗೆ ಆಗೋದಿಲ್ಲ. ಅದಕ್ಕೋಸ್ಕರ ಒಂದು ಬಾಕ್ಸ್ ಅಲ್ಲಿ ಇಷ್ಟು ಸೆಟ್ ಬರುತ್ತೆ ನೋಡಿ, ಈ ತರ ಬರುತ್ತೆ. ಈ ರೀತಿ ತಂದಿದ್ದೀನಿ. ಇದ್ರ ಜೊತೆಗೆ ಇದೊಂದು ನೋಡಿ, ಇದು ಗಾಜಿಂದು. ಇದು ಅಷ್ಟೇ 100 ರುಪೀಸ್ ಮಾರುವಂಥದ್ದು. ನಾನು ತಂದಿರೋದೆಲ್ಲನೂ ಅಷ್ಟೇ 100 ರುಪೀಸ್ ಒಳಗಡೆನೆ ಮಾರುವಂಥದ್ದು. ಸೈಜ್ ಬೇರೆ ಬೇರೆ ಇದೆ ನೋಡಿ, 2 4 2 2 ಸೈಜ್ಗಳು ಬೇರೆ ಬೇರೆ ಇದೆ. ಹಂಗಾಗಿ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಸೇಲ್ ಮಾಡ್ಕೋಬೋದು. ಅದ್ರ ಜೊತೆಗೆ ಇವಾಗ ಹಬ್ಬ ಇರೋದ್ರಿಂದ ಸ್ವಲ್ಪ ಬಳೆಗಳು ಹಾಕದ, ಇವಾಗ ಯುಗಾದಿ ಹಬ್ಬ ಬರ್ತಾ ಇದೆಯಲ್ಲ, ಹಂಗಾಗಿ ಇದೊಂದು ಮೆಟಲ್ಸ್ಗಳ ತಂದಿದ್ದೀನಿ. 100 ರುಪೀಸ್ ಮಾರೋದು. ಇದ್ರಲ್ಲಿ ಕಲರ್ಸ್ ಇದೆ ನೋಡಿ. ಅದ್ರ ಸೈಜ್ ಸಿಗ್ಲಿಲ್ಲ ನನ್ಗೆ, ಬೇರೆ ಬೇರೆ ಸೈಜು ಎಲ್ಲ ಒಂದೇ ಸೈಜಲ್ಲಿದೆ. 2 4 ಇದು ಬಂದ್ಬಿಟ್ಟು ಒಂದೇ ಸೈಜೆಲ್ಲ ಸಿಕ್ಕಿದ್ದು. ಆದ್ರೆ ಒಂದೊಂದು ಬಾಕ್ಸ್ ತಗೊಳ್ಳೇಬೇಕು, ಹಂಗಾಗಿ ಒಂದು ಬಾಕ್ಸ್ ತಗೊಬಂದಿದ್ದೀನಿ. ಅದು ಕಲರ್ ಕಲರಲ್ಲಿ ಇದೆ, ಚೆನ್ನಾಗಿದೆ ನೋಡಿ. ಬಳೆಗಳೆಲ್ಲ ಬೇರೆ ಕಡೆ ತರಬೇಕು ಆಯ್ತಾ.
ಆಯ್ತಾನೆ.
ಹ್ಮ್.
ಮತ್ತೆ ಇದೊಂದು ಕೈಗೆ ಹಾಕೋತಾರಲ್ಲ ಆ ಥರ ಮಣಿದಿದ್ದು. ಇದು ಬಂದ್ಬಿಟ್ಟು 10 ರುಪೀಸ್. ಇದನ್ನು ಇವಾಗ ಎಲ್ಲ ಟ್ರೆಂಡಿಂಗ್ ಆಗಿ ನಡೀತಾ ಇದೆ, ಅದಕ್ಕೋಸ್ಕರ ಇದೊಂದು ತಗೊಬಂದೆ. ಇದು 10 ರೂಪಾಯಿಗೆ ಮಾರೋದು, ಒಂದನ್ನ 10 ರೂಪಾಯಿಗೆ ಮಾರುವಂಥದ್ದು. ಇದ್ರ ಜೊತೆಗೆ ಕ್ಲಿಪ್ ಕೊಡ್ತಿದ್ದೀನಿ. ಇದು ಅಷ್ಟೇನೆ, ಇದೆಲ್ಲ 10 ರೂಪಾಯಿಗೆ ಮಾರುವಂಥ ಕ್ಲಿಪ್ಸು ನೋಡಿ. ಸಣ್ಣದು ದೊಡ್ಡದು ಕ್ಲಿಪ್ಪು ಅಂತಾರೆ ಇದನ್ನ ಕೇಳ್ಬೇಕಾದ್ರೆ. ಇದ್ರ ಜೊತೆಗೆ ಈ ಪಿನ್ಗಳು ನೋಡಿ, ಈ ಥರ ಇದನ್ನೆಲ್ಲ ಒಂದು ಇಟ್ಟಿದ್ದೀನಿ. ಇವೆಲ್ಲ ತಗೊಬಂದೆ, ತಂದಿದ್ದೀನಿ ಫ್ರೆಂಡ್ಸ್ ನೋಡಿ. ಇದು ಅಷ್ಟೇ 10 ರೂಪಾಯಿಗೆ ಮಾರುವಂಥದ್ದು ನೋಡಿ. ಇದು ಪಾಂಡ, ಇದು ಹಾರ್ಟು, ಇದು ಬಂದ್ಬಿಟ್ಟು Isha.
Love. Isha.
ಇವಾಗ ಒಂದ್ ಸ್ವಲ್ಪ ಈಶಾದು ಜಾಸ್ತಿ ನಡೀತಾ ಇದೆಯಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಅದೊಂದು ತಗೊಬಂದೆ.
Isha foundation. Super.
ಇದೊಂದು ಬಂದ್ಬಿಟ್ಟು ಕೃಷ್ಣ. ಹಂಗಾಗಿ ಒಂದು 4 ಸೆಲೆಕ್ಟ್ ಮಾಡಿದೆ. ಇರ್ಲಿ ಇವಾಗ ಸದ್ಯಕ್ಕೆ, ಆಮೇಲೆ ನೋಡೋಣ ಮುಂದಕ್ಕೆ ಇನ್ನೂ ಸೇಲ್ ಆಗ್ತಾ ಇದ್ರೆ ಬೇಕಾದ್ರೆ ಇನ್ನೂ ಬೇರೆ ಬೇರೆ ಡಿಸೈನ್ ತರೋದ ಅಂತ ಅಂದ್ಬಿಟ್ಟು ಇನ್ನೂ ಬೇರೆ ಬೇರೆ ಡಿಸೈನ್ ತುಂಬಾ ಡಿಸೈನ್ಸ್ ಇತ್ತು.
Tom and Jerry next.
ಆದ್ರೆ ನನಗೆ ಇದೊಂದಿಷ್ಟು ಮಾತ್ರ
ಈಶಾ ವಿನಯ್ ಬಂದ್ರೆ ಒಂದು ಗಾಯಬ್.
12 ಪೀಸ್ ಬರುತ್ತೆ ಫ್ರೆಂಡ್ಸ್. ನಾವು ಇದನ್ನ 10-10 ರೂಪಾಯಿಗೆ ಮಾರುವಂಥದ್ದು ನೋಡಿ. ಈ ತರ ಬರುತ್ತೆ. ಈ ತರ ನೀವು ಈ ತರ ಸಣ್ಣ ಪುಟ್ಟದ್ರಲ್ಲೇ ಇದು ಈ ತರದ್ದು ಒಂದೊಂದು ಮಕ್ಳಿಗೆ ಇಷ್ಟ ಆಗುತ್ತೆ. ಕೀ ಬಂಚ್ ತರ ಹಾಕೋತಾರಲ್ವ ಕೀ ಬಂಚ್ನ ಕೀಗೆ, ಹಂಗಾಗಿ ಇಷ್ಟ ಆಗುತ್ತೆ. ಈ ತರದ್ದೆಲ್ಲ ನೀವು ಕರ್ತಂದು ಸೇಲ್ ಮಾಡ್ಬೋದು. ಇದನ್ನೇ ಬರೀ ಇದನ್ನೇ ಸೇಲ್ ಮಾಡ್ಕೊಂಡು ಜೀವನ ಸಾಕ್ಸೋರು ಎಷ್ಟೋ ಜನ ಇದ್ದಾರೆ ಫ್ರೆಂಡ್ಸ್. ಹಂಗಾಗಿ ಈ ರೀತಿ ಅದನ್ನ ನನಗೂ ಇದನ್ನ ತರಬೇಕು ಅನಿಸ್ತು, ಅದಕ್ಕೆ ಇದೊಂದು ತಗೊಬಂದೆ. ಮತ್ತೆ ಇದಾದ್ಮೇಲೆ ಇದೊಂದು ಇದು ಕೈಗೆ ಹಾಕೊಳ್ಳುವಂಥದ್ದು. ನೋಡ್ತಾ ಇರ್ಬೋದು ನೀವು, ಕೈ ಸೇಮ್ ಯಾವ ರೀತಿ ಬರುತ್ತೆ ಈ ರೀತಿ ಬೆರಳಿಗೆ ಹಾಕೊಂಡು ಕೈಗೆ ಹಾಕೊಳ್ಳೋದು ಒಂಥರ ಚೆನ್ನಾಗಿ ಕಾಣಿಸುತ್ತೆ ಇದು ನೋಡಿ, ಈ ರೀತಿ ಬರುತ್ತೆ. ಇದನ್ನು ನಾವು 100 ರುಪೀಸ್ ಮಾರ್ಬೋದು ಫ್ರೆಂಡ್ಸ್, ಆರಾಮಾಗಿ ಸೇಲ್ ಆಗುತ್ತೆ. 100 ಇಲ್ಲ 80 ರೂಪಾಯಿ ಆ ರೀತಿ. ಇದೊಂದು ಮಲ್ಟಿ ಕಲರಲ್ಲಿ ಇದೆ ನೋಡಿ, ಬಿಚ್ಕೊಂಡಿದೆ ಈ ರೀತಿ. ಇಲ್ಲಿ ಬೆರಳು ಹಿಂಗೆ ಹಾಕೊಂಡು ಈ ತರ ಹಾಕೊಳ್ಳುವಂಥದ್ದು ಇದು. ಇದು ಒಂಥರ ಡಿಸೈನ್ ಆಫ್ ಫಂಕ್ಷನ್ಗಳಿಗೆ ಹಾಕೊಂಡು ಹೋಗೋಕೆ ಚೆನ್ನಾಗಿರುತ್ತೆ. ಇದನ್ನು ಎಲ್ಲ ನಾವು 100 ರುಪೀಸ್ಗೆ ಮಾರೋದು. ಇದು ಕನ್ನಡಿ ಅಲ್ಲಿ ಬೇರೆ ಅಂಗಡಿಗೆ ಹೋದಾಗ ಕನ್ನಡಿ ತೋರಿಸಿದ್ರು. ಇರ್ಲಿ ಸ್ವಲ್ಪ ಯಾರಾದ್ರೂ ಇವಾಗ ಬ್ಯಾಂಗಲ್ಸ್ ಐಟಮ್ಗಳಿದೆ ಅಂದ್ರೆ ಕನ್ನಡಿ ಕೇಳ್ತಾರೆ, ಹಂಗಾಗಿ ಕನ್ನಡಿ ತಗೋ. ಇದು 20 ರುಪೀಸ್ಗೆ ಮಾರುವಂಥದ್ದು, ಆರಾಮಾಗಿ ಸೇಲ್ ಮಾಡ್ಬೋದು. ಅದ್ರ ಜೊತೆಗೆ ಹಿಂಗೆ ಪಾತ್ರೆ ಉಜ್ಜ ಜುಂಗ್ ತಗೊಬಂದಿದ್ದೀನಿ ನೋಡಿ. ಇದು ಅಷ್ಟೇ ನಾವು 10 ರೂಪಾಯಿಗೆ ಒಂದು ಮಾರ್ಬೋದು, ಒಂದನ್ನ 10 ರೂಪಾಯಿಗೆ ಮಾರಬೇಕು. ಮತ್ತೆ ಅದ್ರ ಜೊತೆಗೆ ಇದು ಕಿವಿಗೆ ಉಜ್ಜ ತೆಗಿತೀವಲ್ಲ ಇದೊಂದು ತಂದಿದ್ದೀನಿ, ಇದು ಅಷ್ಟೇ 10 ರೂಪಾಯಿಗೆ ಮಾರುವಂಥದ್ದು. ಮತ್ತೆ ಇದು ನೋಡಿ, ಕಾರ್ನು ವಾಶ್ ಮಾಡ್ಬೋದು, ಈ ಪ್ಲೇಟ್ಗಳನ್ನೆಲ್ಲ ಕ್ಲೀನ್ ಮಾಡ್ಬೋದು. ಇದು ಎರಡು ಕಡೆನೂ ಕ್ಲೀನ್ ಮಾಡುವಂಥದ್ದು, ಈ ಕಡೆನೂ ಮಾಡ್ಕೋಬೋದು, ಈ ಕಡೆನೂ ವಾಶ್ ಮಾಡ್ಕೋಬೋದು, ಎರಡು ಕಡೆನೂ ಯೂಸ್ ತರದ್ದು 2 in 1.
2 in 1.
ಇದು ಏನು ಅಂತ ನಂಗೆ ಗೊತ್ತಾಗ್ಲಿಲ್ಲ, ಇಲ್ಲಿ ಚಿತ್ರ ಹಾಕಿದ್ಮೇಲೆ ಗೊತ್ತಾಯ್ತು, ಸುಮ್ಮನೆ ತಗೊಬಂದೆ. ಆಮೇಲೆ ನೋಡಿದ್ರೆ ಇದು ಎರಡು ತರ ಯೂಸ್ ಆಗುತ್ತೆ ಅನ್ನೋದು ಇದ್ರ ಮೇಲೆ ಹಾಕಿದ್ದಾರೆ 2 in 1 ಅಂತ. ಹಂಗಾಗಿ ಇದೊಂದು ಸೆಟ್ ತಗೊಬಂದೆ.
ಆಮೇಲೆ ಹೆಂಗಿದ್ರು ಇಲ್ಲಿ ಬಟ್ಟೆ ಒಗೆಯಕ್ಕೆಲ್ಲ ಜುಮ್ ಕೇಳ್ತಾರಲ್ವಾ, ಇದು 25 ರೂಪಾಯಿಗೆ ಮಾರಬೇಕು ಫ್ರೆಂಡ್ಸ್. ನಾವು ಇದನ್ನ 25 ರೂಪಾಯಿಗೆ ಮಾರಬೇಕು. ಇದೊಂದು ತಗೊಬಂದಿದ್ದೀನಿ. ಮತ್ತೆ ಇದೊಂದು ನಮ್ಮ ಮನೆಗೆ ಅಂದ್ಬಿಟ್ಟು ಇದೊಂದು ಅಂಟ್ಸಕ್ಕೆ ಏನಾದರೂ ತಗೊಳಕ್ಕೆ ಇರಲಿ ಅಂದ್ಬಿಟ್ಟು, ಎಮರ್ಜೆನ್ಸಿಗೆ ಇರಲಿ ಅಂತ ಇದೊಂದು ತಗೊಬಂದಿದ್ದೀನಿ. ಇಷ್ಟು ಐಟಮ್ನ ತಗೊಬಂದಿದ್ದೀನಿ ಫ್ರೆಂಡ್ಸ್. ಇನ್ನೇನು ಅಷ್ಟಲ್ವಾ?
ಹಾಂ.
ಇದೊಂದು ತಗೊಬಂದಿದ್ದೀನಿ ಪಾತ್ರೆ ಉಜ್ಜಕ್ಕೆ. ಆ್ಯಕ್ಚುಲಿ ಇದು ನಮ್ಮ ಮನೆಗೆ ಎಷ್ಟೋ ಬೇಕಾಗ್ತಾ ಇರುತ್ತೆ, ಹಂಗಾಗಿ ನಮಗೂ ಯೂಸ್ ಆಗುತ್ತೆ. ಅಲ್ಲಿ ತಗೊಳಕಿದ್ರೆ ಯಾರಾದರೂ ಒಂದು ಇದು 20 ರೂಪಾಯಿಗೆ ಮಾರಬೇಕು, ಆರಾಮಾಗಿ ಸೇಲ್ ಆಗುತ್ತೆ ಅಂದ್ಬಿಟ್ಟೆ ತಗೊಬಂದೆ, ಒಂದು ಸಿಟಿ ಇರಲಿ ಅಂದ್ಬಿಟ್ಟು. ಹಿಂಗೆ ಸಿಟಿಗೆ ಹೋದ್ರೆ ಫ್ರೆಂಡ್ಸ್ ಈ ಥರ 10-10 ರೂಪಾಯಿಗೆ ಮಾರುವಂಥದ್ದು ಸುಮಾರು ಐಟಮ್ಗಳು ಸಿಗುತ್ತೆ. ಎಲ್ಲ ಥರದ್ರಲ್ಲೂ ತರ್ಬೋದು. ನಾನು ಸ್ವಲ್ಪ ಇನ್ನರ್ ವೇರ್ ತಂದಿದ್ದೀನಿ, ಅದು ಅಂಗಡಿಲಿ ಇಟ್ಟಿದ್ದೀನಿ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಬೇಕಂದರೆ. ಇನ್ನರ್ ವೇರ್ಸು ಸ್ವಲ್ಪ ಯಾರೋ ಕೇಳ್ತಾ ಇದ್ರು ಅರ್ಜೆಂಟಾಗಿ ಬೇಕೇ ಬೇಕು ಅಂತ, ಹಂಗಾಗಿ ಅದು ಎರಡೇ ಸೈಜಲ್ಲಿ ತಂದಿರೋದು. ಅದನ್ನ ಬೇಕಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಅದು ಅಂಗಡಿಲಿ ಇರೋದ್ರಿಂದ ಇದು ಮನೇಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಲ್ಲನೂ ಇದೆಲ್ಲ ತೋರಿಸ್ದೆ. ನೆಕ್ಸ್ಟ್ ಅದು ಅಂಗಡಿಲಿ ಇರೋದ್ರಿಂದ ಇನ್ನೊಂದು ವೀಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಇನ್ನೂ ಸ್ವಲ್ಪ ಐಟಮ್ ತರಬೇಕದು, ನೈಟಿಗಳು, ಪೆಟಿಕೋಟ್ ಎಲ್ಲನೂ. ಅದನ್ನ ತಂದಾಗ ಆವಾಗ ಬೇಕಾದ್ರೆ ಇನ್ನರ್ ವೇರ್ದು ನಾನು ವೀಡಿಯೋ ಮಾಡಿ ಹಾಕ್ತೀನಿ. Thank you for watching friends.